ಜಾತಿ ಗಣತಿ ಜಾರಿ ಮಾಡ್ಬೇಕಂತೇಳಿ ರಾಯರೆಡ್ಡಿ ಅವರು ಒತ್ತಾಯ ಮಾಡಿದ್ದಾರೆ ಸರ್.
ರಿಪೋರ್ಟ್ ಕ್ಯಾಬಿನೆಟ್ನಲ್ಲಿ ಮಂಡಿಸಬೇಕು, ಅಲ್ಲಿ ಚರ್ಚೆ ಆಗಬೇಕು, ಆಮೇಲೆ ಅದು ಜಾರಿಯಾಗಿ ಮಾಡಬೇಕು, ಅದಾದಮೇಲೆ ಜಾರಿ ಮಾಡ್ತೀವಿ ಅಂತೇಳಿ ಹೇಳಿದ್ದೆ. ನಾನು ಅಧಿಕಾರದಲ್ಲಿದ್ದರೆ ಅವರಿಗೆ ಅವ್ರ ಪಕ್ಷಗಳು ದುರ್ಬಲ ಆಗ್ತವೆ ಅಂತಕ್ಕಂಥ ಭಯ ಅವರಿಗೆ. ಮತ್ತು minister A I C C president ಜೊತೆ ಭೇಟಿ ಮಾಡಿದ್ರೆ ಅದಕ್ಕೊಂದು ಅರ್ಥ ಕಲ್ಪಿಸೋದೇನು? ನಿಮ್ಮದೇ ಆದಂಥ ಒಂದು ಇಂಟರ್ಪ್ರಿಟೇಷನ್ ಮಾಡಿದ್ರೆ ಏನಪ್ಪ?
ಇವತ್ತು ಸರ್, ಈಗ ಇವತ್ತು ಸಿನ್ನೂರಲ್ಲಿ ಘೋಷಣೆ ಮಾಡಲಿ ಅಂತೇಳಿ
ಅವ್ರ ಅಭಿಪ್ರಾಯ ಹೇಳಿದ್ದಾರೆ.
ಹಾಂ.
ಸಿ, ನಾನೇನು ಹೇಳಿದ್ದೀನಿ ಅಂತಂದರೆ, ಬ್ಯಾಕ್ವರ್ಡ್ ಕ್ಲಾಸ್ ಹಾಸ್ಟೆಲ್ಗಳಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಒಂದು ಸಮಾವೇಶ ಮಾಡಿದ್ರು ಮೈಸೂರಿನಲ್ಲಿ. ಆ ಸಮಾವೇಶದಲ್ಲಿ ಹೇಳಿದ್ದೆ, ನಾನು ರಿಪೋರ್ಟನ್ನ ತಗೊಂಡಿದ್ದೀವಿ, ರಿಪೋರ್ಟ್ ಕ್ಯಾಬಿನೆಟ್ನಲ್ಲಿ ಮಂಡಿಸಬೇಕು, ಅಲ್ಲಿ ಚರ್ಚೆ ಆಗಬೇಕು, ಆಮೇಲೆ ಅದು ಜಾರಿಯಾಗಿ ಮಾಡಬೇಕು, ಅದಾದಮೇಲೆ ಜಾರಿ ಮಾಡ್ತೀವಿ ಅಂತೇಳಿ ಹೇಳಿದ್ದೆ. ಆ ಹಿನ್ನೆಲೆಯಲ್ಲಿ ಹೇಳಿ ಪ್ರಶ್ನೆ ಹೇಳಿರಬೇಕು ಅಂತ ಅನಿಸುತ್ತೆ.
ಅವರು ನವೆಂಬರ್ ಒಂದರಿಂದ ಜಾರಿ ಮಾಡಬೇಕು ಅದನ್ನ, ಅನುಷ್ಠಾನ ಆಗಬೇಕು ಅಂತ
ಸರ್, ಎರಡು ದಿನದಿಂದ ಸಿ ಎಂ ಅನ್ನು ಭೇಟಿ ಮಾಡಿದ್ದೆ. ಎರಡು ದಿನದಿಂದ ಸಿ ಎಂ ಅವ್ರನ್ನ ಭೇಟಿ ಮಾಡಿ ಮನವರಿಕೆ ಮಾಡಿದ್ದೀನಿ.
ನಿಮ್ಮ ನಿಮ್ಮ ಜೊತೆ ಚರ್ಚೆನೂ ಮಾಡಿದ್ವಿ ಅಂತ ಹೇಳಿದ್ರು ಅವರು.
ಅದನ್ನ ಶೀಘ್ರದಲ್ಲಿ ಮುಂದಿನ ವಾರನೇ
ಇಲ್ಲ, ಭೇಟಿ ಮಾಡಿದ್ದು ನಿಜ, ಹೇಳೋದು ನಿಜ. ಬಟ್ ಯಾವಾಗ ಮಾಡ್ತೀವಿ, ಕ್ಯಾಬಿನೆಟ್ ಮುಂದೆ ತರಬೇಕಲ್ಲ, ಅದನ್ನು ಕ್ಯಾಬಿನೆಟ್ ಮುಂದೆ ಮಂಡಿಸಿ ನಾನು ಬ್ಯಾಕ್ವರ್ಡ್ ಕ್ಲಾಸ್ ಇಲಾಖೆ ಮಂತ್ರಿ ಜೊತೆ ಮಾತಾಡ್ತೀನಿ.
ಇನ್ನೂರಲ್ಲಿ ಘೋಷಣೆ
ಅವ್ರ ಜೊತೆ ಮಾತಾಡಿ ಆಮೇಲೆ we will take a decision.
ಅಲ್ಲ ಸರ್, ಮುಂದಿನ ವಾರದ ಕ್ಯಾಬಿನೆಟ್ನಾಗ ತಗೊಂಡು ಒಂದರಿಂದ
ಅಂದರೆ ಏನಂದ್ರೆ ಸರ್ ಸರ್ ಈಗ
ಮುಂದಿನ ವಾರ ಅಂತ ಹೇಳಿಲ್ರಿ.
ವರದಿ ಜಾರಿ ಮಾಡ್ಲಿ ಅಂತ ಒತ್ತಾಯ ಮಾಡಿದ್ದಾರೆ ಸರ್. ಜಸ್ಟ್ ಈಗ
ಸಿ, ಮುಂದಿನ ವಾರ ಅಂತ ಹೇಳಿಲ್ಲ.
ಅವರು ಒತ್ತಾಯ
ಅವ್ರ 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 ಆಗ್ರಹ
ಅವ್ರ ಅಭಿಪ್ರಾಯ, ಅವ್ರ
ಘೋಷಣೆ ಮಾಡ್ಬೇಕು ನೀವು ಅಂತ
ರಾಯರೆಡ್ಡಿ ಅವರ ಒತ್ತಾಯ ಸರ್.
ಒತ್ತಾಯ ಹಂಗಿರ್ಬೋದು, ಮುಂದಿನ ವಾರ ಮಾಡಿ ಅಂತ ಒತ್ತಾಯ ಮಾಡಿರ್ಬೋದು.
ಹೌದು.
ಬಟ್ ಮುಂದಿನ ವಾರ ನಾವು ಬ್ಯಾಕ್ವರ್ಡ್ ಕ್ಲಾಸ್ನವ್ರ ಜೊತೆ ಮಾತು, ಕಮಿಟಿಯವರ ಇಲಾಖೆ ಜೊತೆ ಮಾತಾಡಿ ಆಮೇಲೆ ವರ್ ಆ ವರದಿ ಕ್ಯಾಬಿನೆಟ್ ಮುಂದೆ ಚರ್ಚೆ ಆಗಬೇಕು, ಆಮೇಲೆ ಅಸೆಂಬ್ಲಿ ಮುಂದೆ ಮಂಡಿಸ್ಬೇಕು, ಇವೆಲ್ಲ ಆಗಬೇಕಲ್ಲ ಪ್ರೊಸೀಜರು.
ಹಾಂ. ಅಂದರೆ ಸರ್, ಅವ್ರ ಅವ್ರ ಉದ್ದೇಶ ಏನು ಸರ್, ಎಲ್ಲರಿಗೂ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ನ್ಯಾಯ ಸಿಗುತ್ತೆ, ಅದ್ರ ಜೊತೆಗೆ ಒಳ ಮೀಸಲಾತಿ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ ಈ ಜಾತಿ ಗಣತಿ ವರದಿನ ಘೋಷಣೆ ಮಾಡಿದ್ರೆ ಅಂತ ಅನ್ನೋದು ಸರ್ ಅವರು.
ಅವೆಲ್ಲ ನನ್ನ ಜೊತೆ ಚರ್ಚೆ ಮಾಡಿದ್ರಪ್ಪ.
ಹಾಂ ಸರ್.
ಚರ್ಚೆ ಮಾಡಿದ್ದು government will take a decision on that. Okay.
ಒಳ ಮೀಸಲಾತಿ ವಿಚಾರದಲ್ಲಿ
ಒಳ ಮೀಸಲಾತಿ ಸುಪ್ರೀಂ ಕೋರ್ಟು ಡಿಸಿಷನ್ ಕೊಟ್ಟಿದೆ.
ಜಾರಿ ತರೋದ್ರಲ್ಲಿ
ಸುಪ್ ಅದು ನಾನು ಕ್ಯಾಬಿನೆಟ್ನಲ್ಲಿ ಮತ್ತು ಹೈಕಮಾಂಡ್ ಜೊತೆ ಚರ್ಚೆ ಮಾಡಬೇಕು.
ಸರ್ ಈಗ ಸರ್ ಈಗ BJP ಅವರು ರಾಜೀನಾಮೆ ಕೊಡು ಅಂತ ಹೇಳ್ತಾರೆ, ಆದ್ರೆ ಜಿ ಟಿ ದೇವೇಗೌಡರು ತಮ್ಮ ಪರ ಬ್ಯಾಟಿಂಗ್ ಬೀಸಿರೋದು ಏ ಬಂದು ಏನಂತೀರಿ ಸರ್ ಈ ಬಗ್ಗೆ?
ಅವ್ರು ಯಾವ ಪಾರ್ಟಿಯವರು?
JDS JDS
ಹಾಂ, ಜೆ ಡಿ ಎಸ್ನವರು ಹಿರಿಯ ನಾಯಕ ಲೀಡ್ರ್ ಅಲ್ವಾ? ಅವ್ರು ಹೇಳಿರೋದು ಸರಿ ಇದೆ ಇರಬೇಕು.
ಸರ್, ಇದಕ್ಕೆ ಕುಮಾರಸ್ವಾಮಿ ಅವರು ಹಾಗಲಕಾಯಿಗೆ
ಅವ್ರು ಹೇಳಿರೋದು ನನ್ನ ಪ್ರಕಾರ ಸರಿ ಇದೆ ಅಂತ ಅನ್ಕೊಂಡಿದ್ದೀನಿ ನಾನು.
ಅಲ್ಲ, ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡ್ಬೇಕಾ?
ಸರ್ ಕುಮಾರಸ್ವಾಮಿ ಅವರು ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತೇಳಿ ಅದಕ್ಕೆ ಟೀಕೆ ಮಾಡಿದ್ದಾರೆ
ಯಾಕಂತಂದರೆ ಅವ್ರ ಪಕ್ಷದವರೇ ಅಲ್ವಾ?
ಜಿ ಟಿ ದೇವೇಗೌಡರಿಗೆ
ಅವ್ರು ಯಾರೋ ಏನಾಗಿದ್ದಾರೆ ಅವರು?
Core committee.
Core committee ಚೇರ್ಮನ್ರು. ಅವ್ರು ಹೇಳಿದ ಮೇಲೆ ಏನಂತ ಅರ್ಥ? ಅರ್ಥ ಏನ್ರಿ ಅರ್ಥ? ಅದು ಮಾತಾಡಲ್ಲ ನೀವು. ಹಾಗಲಕಾಯಿಗೆ ಸಾ
ಸರ್ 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 ಮಾನ್ಯ
ಅಲ್ಲ ಅಲ್ಲ ಸರ್,
ಬೇವಿನ ಕಾಯಿಗೆ ಹಾಗಲಕಾಯಿ
ಮುಖ್ಯಮಂತ್ರಿಗಳೇ ಸರ್
ಕುಮಾರಸ್ವಾಮಿ ಅವ್ರು ಯಾಕೆ ಸರ್ ನಿಮ್ಮ ವಿರುದ್ಧ ಅಷ್ಟೊಂದು ಟೀಕೆಗಳನ್ನ ಮಾಡ್ತಾರ ವೈಯಕ್ತಿಕವಾಗಿ ಅಂತ?
ಭಯ ಭಯ ಅವ್ರಿಗೆ.
ಸರ್
ಭಾರತೀಯ ಜನತಾ ಪಕ್ಷ ಇರ್ಬೋದು, Congress ಇರ್ಬೋದು, ಅಲ್ಲ JDS ಇರ್ಬೋದು, JDS ಇರ್ಬೋದು, ಎರಡು ಪಕ್ಷದವ್ರಿಗೂ ನಾನು ಅಧಿಕಾರದಲ್ಲಿದ್ದರೆ ಅವ್ರಿಗೆ ಅವ್ರ ಪಕ್ಷಗಳು ದುರ್ಬಲ ಆಗ್ತವೆ ಅಂತಕ್ಕಂಥ ಭಯ ಅವ್ರಿಗೆ.
ಸರ್, ಈಗ ಒಂದು ವರ್ಷ ನನಗೆ ಚಾಮುಂಡೇಶ್ವರಿ ಇದು ಮಾಡ ಆಶೀರ್ವಾದ ಮಾಡ್ಲಿ ಅಂತ ಹೇಳಿದ್ರಿ.
ಸರ್
ಒಂದು ವರ್ಷ ಒಂದು ವರ್ಷ ಚಾಮುಂಡೇಶ್ವರಿ ಆಶೀರ್ವಾದ ಮಾಡ್ಲಿ, ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರಿ.
ಆ ಪುನಃ
ಅದ್ರ ಅರ್ಥ
ಮುಂದಿನ ದಸರಾ ಎಂಬತ್ತು ದಸರಾ,
ಮತ್ತೆ ದಸರಾ ಮಾಡಲ್ವ ನಾವು?
ಅಲ್ಲ, ಅರ್ಥ ಅರ್ಥ
ಅದ್ರ ಅರ್ಥ ಏನು?
ಅಲ್ಲ, ಅರ್ಥ ಏನು
ಹಾ ಸರ್.
ಮುಂದಿನ ದಸರಾಕ್ಕೆ ಬರ್ತೀನಿ.
ಮುಂದಿನ ವರ್ಷದ ಮುಂದಿನ ವರ್ಷ ಮತ್ತೆ ಪೂಜೆ ಮಾಡ್ತೀವಲ್ಲ.
ಅಲ್ಲ, ಅಧಿಕಾರ ಹಂಚಿಕೆ ಅಂತ BJP.
ಏ ಕೇಳ್ರಿ, ನನ್ನ ಮಾತು ಕೇಳ್ರಿ.
ಅಲ್ಲ ಸರ್, ಐದು ವರ್ಷ ಇತ್ತಲ್ಲ ತಮ್ಮದು.
ಹಾ ಸರ್.
ನಾನು ಹೇಳ್ದದು ನಾನು ಹೇಳ್ದವ್ ನಾನು, ನೀನ್ ನೀ ಹೇಳ್ದ ಕೇಳಲ್ಲ. ಸ್ಟೇಟ್ಮೆಂಟ್ ಮಾಡ್ರವ್ ನಾನು. ಎವ್ರಿ ಇಯರ್ ದಸರಾ ಮಾಡ್ತೀವಿ, ಮುಂದಿನ ವರ್ಷ ಪ್ರಾರ್ಥನೆ ಮಾಡ್ತೀವಿ. ಮತ್ತೆ
ಸರ್, ಸತೀಶ್ ಜಾರಕಿಹೊಳಿ ಅವರು ಸರ್ ಸತೀಶ್ ಜಾರಕಿಹೊಳಿ ಅವರು ಸತೀಶ್
ಸರ್, ನಿನ್ನೆ ಸತೀಶ್ ಜಾರಕಿಹೊಳಿ ಮತ್ತೆ ಖರ್ಗೆ ಅವರು ದೆಹಲಿಯಲ್ಲಿ ಸಭೆ ಮಾಡಿದ್ದಾರೆ
ಸರ್,
ಜಾರಕಿಹೊಳಿ ಅವರು ಖರ್ಗೆ
ಸರ್.
ಕಾರ್ಯಕ್ರಮ ಆಯ್ತು ಅಂತ
ಅವ್ರನ್ನ ಭೇಟಿ ಮಾಡಿದ್ದಾರೆ ಸರ್.
ಭೇಟಿ ಮಾಡಿದ್ದಾರೆ ಸರ್,
ಸತೀಶ್ ಜಾರಕಿಹೊಳಿ ಖರ್ಗೆ ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ ಸರ್.
ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ ಸರ್. ಒಂದೂವರೆ
ಆ
ಒಂದೂವರೆ ತಾಸು ಮಾತುಕತೆ ಆಗಿದೆ.
ತಾಸು ಮಾತುಕತೆ ಮಾಡಿದ್ದಾರೆ ಸರ್.
ಅದೇನಂದ್ರೆ ಸಿದ್ದರಾಮಯ್ಯನವ್ರು ರಿಸೈನ್ ಮಾಡಿದ್ರೆ ನಮ್ಗೆ ಸಿ ಎಂ ಮಾಡ್ರಿ ಅನ್ನೋ ಚರ್ಚೆ ನಡೆದಿದೆ ಅನ್ನೋ ಒಂದು.
ನಿಮ್ ಜೊತೆ ಹೇಳಿದ್ರ ಹಂಗಂತ ಅಲ್ಲ, ನಿನ್ ಜೊತೆ ಹೇಳಿದ್ರೇನೆ ಹಂಗಂತ?
ಇಲ್ಲ ಸರ್, ಆ ಥರದ ಒಂದು ಆ ಥರ ಒಂದು ಭಿನ್ನದ ಸುದ್ದಿ ಆಗಿದೆ ಸರ್.
ನಿನ್ ಜೊ ನಿನ್ ಜೊತೆ ಹೇಳಿದ್ರ? ನೀನು ಊ ಈ ಊಹೆ ಮಾಡ್ಕೊಳ್ಳೋದು ಬೇಡ.
ನಮ್ಮ ಜೊತೆ ಹೇಳಿಲ್ಲ ಸರ್, ಚರ್ಚೆ
ನಿನ್ ಜೊತೆ ಹೇಳಿದ್ರ? ಆ ಹೇಳಿಲ್ಲ ಅಂದ್ರೆ ಬಿಡು.
ಹೇಳಿಲ್ಲ ಸರ್.
ಚರ್ಚೆ
ಸರ್, ಅಧಿಕಾರ
Sir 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 sir
ಆಗಿದೆ ಸರ್, ಸಭೆ ಅಂತೂ ಆಗಿದೆ ಅಲ್ಲ ಸರ್, ಸಭೆ ಆಗಿದೆ ಸರ್.
ಏ ಕೇಳ್ರಿ ಇಲ್ಲಿ,
ನಿಮ್ಮನ್ ಬಿಟ್ಟು ಸಭೆ ಮಾಡೋದೇನು ಉದ್ದೇಶ ಅಂತ ಸರ್?
ಯಾರು ಯಾರ ಜೊತೆ?
ಜಾರಕಿಹೊಳಿ ಅವರು ಖರ್ಗೆ ಅವ್ರ ಜೊತೆ, ಖರ್ಗೆ ಅವ್ರ ಜೊತೆಗೆ ಸರ್, ಮಲ್ಲಿಕಾರ್ಜುನ್ ಖರ್ಗೆ ಸರ್ ಜೊತೆಗೆ ಸರ್.
ಖರ್ಗೆ ಅವರು ಏನಾಗಿದ್ದರು?
ಅವ್ರು A C C
A I C C president. ಇವ್ರು ಏನಾಗಿದ್ದರು?
sir, ಇವ್ರು ಮಿನಿಸ್ಟರ್ ಸರ್. ಇವರು
ಮತ್ತು minister A I C C president ಜೊತೆ ಭೇಟಿ ಮಾಡಿದ್ರೆ ಅದಕ್ಕೊಂದು ಅರ್ಥ ಕಲ್ಪಿಸೋದೇನು?
ಕೆ ಪಿ ಸಿ ಸಿ ಹೋಗ್ಲಿ sir, K P C C ಹೋಗ್ಲಿ ಸರ್,
sir
ಅದಕ್ಕೆ ಅದಕ್ಕೆ ಒಂದು ಇಂಟರ್ಪ್ರಿಟೇಷನ್, ನಿಮ್ಮದೇ ಆದಂಥ
ತಮ್ಮನ್ನು ಬಿಟ್ಟು ತಮ್ಮ ಜೊತೆಗಿದ್ದಾರೆ ಅವರು.
sir sir
ಒಂದು ಇಂಟರ್ಪ್ರಿಟೇಷನ್ ಮಾಡಿದ್ರೆ ಏನಪ್ಪಾ?
ಸರ್, ಕ್ಯಾಬಿನೆಟ್ ಬಾಸ್ ನೀವಲ್ಲ.
ಸಿ ನೋಡ್ರಿ, ಈ ಊಹಾ ವಾರ್ತೆ ಇದೆಯಲ್ಲ, ಇದು ಬಿಡಬೇಕು. ನೀವು ಊಹೆ ಮಾಡ್ಕೊಂಡು ಯಾವಾಗಲೂ ಕೆಟ್ಟದೇ ಯೋಚನೆ ಮಾಡೋದು, ಒಳ್ಳೇದು ಯಾಕೆ ಯೋಚನೆ ಮಾಡಲ್ಲ?
sir sir ಈಗ ಒಂದು ಸರ್ ಸರ್ ಈಗ ಒಂದು ವಿಷಯ ಸರ್.
ಸರ್, ಎಲ್ಲ ಬೆಳವಣಿಗೆಗಳನ್ನ ಹೈಕಮಾಂಡ್ ಚರ್ಚೆ ಮಾಡ್ತೀರಾ ಸರ್? ಸರ್, ಈಗ ಎಲ್ಲಾ ಬೆಳವಣಿಗೆಗಳನ್ನ ಹೈಕಮಾಂಡ್ ಚರ್ಚೆ ಮಾಡ್ತೀರಾ ಸರ್? ಇಪ್ಪತ್ತೇಳು ಇಪ್ಪತ್ತೆರಡು ತಾವು ದೆಹಲಿ ಪ್ರವಾಸ ನಿಗದಿ ಆಗಿದೆ ಅಂತ ಮಾಹಿತಿ ಬಂದಿದೆ
ಥೂ, ನಾ ಡೆಲ್ಲಿಗೆ ಹೋಗಲ್ರಿ. ಇವ್ನು ಯಾವನ ಎಷ್ಟು ಸಾರಿ ಕೇಳ್ತೀಯ ಅದನ್ನ?
ಸರ್, ಒಂದು ವಿಷಯ ಸರ್.
ನಾ ಡೆಲ್ಲಿಗೆ ಹೋಗ ಯಾರು ಹೇಳ್ಕೊಟ್ಟವ್ರು ನಿನ್ಗೆ?
ಸರ್. ಮೂಲಗಳ ಮಾಹಿತಿ ಬಂದಿರತಕ್ಕಂಥ ಇಪ್ಪತ್ತೇಳು ಇಪ್ಪತ್ತೆರಡು ತಮ್ಮದು ನಿಗದಿ ಆಗಿದೆ ಸರ್, ಕಾರ್ಯಕ್ರಮ ನಿಗದಿ ನಿಗದಿ ಆಗಿದೆ.
ಯಾರು ಮಾಹಿತಿ ಬರ್ತಾರೆ ಕೊಟ್ಟವ್ರು? ಯಾರೀ ಮಾಹಿತಿನ ನಿನ್ಗೆ? ಮಾಹಿತಿ ಯಾರೀ ಕೊಟ್ಟರು? ಸುಮ್ಮನೆ ನೀವು ನೋಡ್ರಿ, ಇನ್ವೆಸ್ಟಿಗೇಷನ್ ಜರ್ನಲಿಸಮ್ ಇಲ್ಲದವ್ರು ಹಿಂಗೆ ಆಗೋದು. ನಿಮ್ಗೆ ಇನ್ವೆಸ್ಟಿಗೇಷನ್ ಇಲ್ಲ, ಏನಿಲ್ಲ.
ಸರ್.
ಸುಮ್ಮನೆ ಯಾರೋ ಹೇಳಿದ್ರು ನಾನು ಡೆಲ್ಲಿಗೆ ಹೋಗ್ತೀನಿ ಅಂತ. ಎಲ್ಲಿ ಹೇಳಿದ್ದೀನಿ? ಇಪ್ಪತ್ತೇಳು ಇಪ್ಪತ್ತೆಂಟಿಗೆ ಡೆಲ್ಲಿಗೆ ಹೋಗ್ತೀನಿ ಅಂತ ಎಲ್ಲಿ ಹೇಳಿದ್ದೀನಿ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.